Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ ಅಂದರೆ ಸಿಲ್ವರ್ ಜ್ಯುವೆಲ್ರಿದು ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಸಿಲ್ವರ್ದು ಸರ ಬಂದು ವಿತ್ ಪೆಂಡೆಂಟ್ ಪ್ಲಸ್ ಇಯರಿಂಗ್ದು ಬರುತ್ತಲ್ಲ, ಒಂಥರ ಕಾಲೇಜ್ ಗೋಯಿಂಗ್ ಗರ್ಲ್ಸ್ಗೆ ಎಲ್ಲರಿಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬರೀ ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಅಲ್ಲ, ಎಲ್ಲರಿಗೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಒಂದು ಸ್ವಲ್ಪ ಟ್ರೆಂಡಿ ಆಗಿದೆ. ಸೊ ನಿಮ್ಗೆ ಇಷ್ಟ ಆಗುತ್ತೆ, ಗೌನ್ಸ್ ಮೇಲೆ ಎಲ್ಲದ್ರ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಸೊ ಅದ್ರ ಜೊತೆಗೇ ಬೆಳ್ಳಿದು ಕಡ, ಹುಡುಗರ್ಗಾಗಲಿ ಹುಡುಗಿರ್ಗಾಗಲಿ ಇಬ್ರಿಗೂ ಅದು ಯೂಸ್ ಮಾಡ್ಬೋದು. ಕಡನೂ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಫುಲ್ ನೋಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಏನು ಅಂದರೆ, ಈ ವ್ಲಾಗ್ನಲ್ಲಿ ನಾನು ಸ್ಟ್ರೆಸ್ ರಿಲೀಫ್ನ ನಮ್ಮ ಕೈಯಿಂದ ಹೇಗೆ ಮಾಡ್ಕೋಬೋದು ಅಂತ ಈಸಿ ಮೆಥಡ್ನ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ನೀವು ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ನಿಮಗೆ ಸ್ಟ್ರೆಸ್ ಆಗಿದ್ದರೆ, ಆ್ಯಂಗ್ಸೈಟಿ ಇಶ್ಯೂ ಇದ್ದರೆ ಆ ಥರದ್ದೆಲ್ಲ ಹೇಗೆ ನೀವು ಕಡಿಮೆ ಮಾಡ್ಕೋಬೋದು ಅಂತ ಅದರದ್ದು ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ, ಮೆಥಡ್ನ, ಓಕೆ, ಟೆಕ್ನಿಕ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಜಸ್ಟ್ ಒಂದು ರಿಕ್ವೆಸ್ಟು, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಬೆಳ್ಳಿದು ಜ್ಯುವೆಲ್ರಿಗಳನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಸರ ವಿತ್ ಇಯರಿಂಗ್ ಬರುತ್ತೆ, ತುಂಬಾ ಫ್ಯಾನ್ಸಿಯಾಗಿದೆ. ಇಲ್ಲ ಇದೆಲ್ಲ ಏನು ಗೊತ್ತಾ, ಚಿಕ್ಕ ಹುಡುಗಿರಿಗೆ ಯಂಗ್ಸ್ಟರ್ಸ್ಗೆ ಎಲ್ಲ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಎಲ್ಲರೂ ಹಾಕೋಬೋದು. ತುಂಬ ಒಂಥರ ನೋಡಿ ಸಿಲ್ವರಲ್ಲಿ ಬಂದಿರೋದ್ರಿಂದ ಎಲ್ಲ ಏನು ಗೊತ್ತಾ 92.5 ಆಗಿರೋದ್ರಿಂದ ಸೊ ಎಲ್ಲ ಥರ ವೆಸ್ಟರ್ನ್ ಕ್ಲೋತ್ಸ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗೌನ್ಸ್ ಆಗಿರ್ಬೋದು, ಜೀನ್ಸ್ ಮೇಲೆ ಹಾಕೋಬೋದು, ಒಂದು ಸ್ವಲ್ಪ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಬೆಳ್ಳಿ ಆಗಿರೋದ್ರಿಂದ ನಿಮಗೆ ಯಾವತ್ತಿದ್ರೂ ಅದು ಕಪ್ಪಾಗಲ್ಲ ಅಲ್ವಾ, ಬೆಳ್ಳಿದು ಯಾವಾಗಲೂ ಚೆನ್ನಾಗೇ ಇರುತ್ತೆ. ಸೊ ಇದೆಲ್ಲ ಹೇಗೆ ಅಂದರೆ 1250ಯಿಂದನೂ ಸ್ಟಾರ್ಟ್ ಆಗುತ್ತೆ, ಅಪ್ ಟು ನಿಮಗೆ ಒಂದು 4000ವರೆಗೂ ಬರುತ್ತೆ. ಅದು ತೂಕದ ಮೇಲೆ ಲೆಕ್ಕ. ಒಂದು ಸ್ವಲ್ಪ ಗ್ರ್ಯಾಂಡಾಗಿರೋದು ನೀವು ತೊಗೋಬೇಕು ಅಂದರೆ ಒಂದು ಸ್ವಲ್ಪ ವೇಟ್ ಬರುತ್ತಲ್ವಾ. ಸೊ ಎಲ್ಲ 92.5 ಆ ಥರ ಜ್ಯುವೆಲ್ರಿನೇ ತೋರಿಸ್ತಾ ಇರೋದು. ಇದಾದಮೇಲೆ ನಾನು ಕಡಗಳು ತೋರಿಸ್ತೀನಿ, ಅದು ಹುಡುಗರು ಹಾಕೋಬೋದು ಹುಡುಗಿರು ಹಾಕೋಬೋದು. ಸೊ ಇದೆಲ್ಲ ನೋಡಿ ಒಂಥರ ಬಾತುಕೋಳಿ ಥರ ಬಂದಿದೆಲ್ಲ, ತುಂಬಾ ಚೆನ್ನಾಗಿದೆ ಇದು. ಮತ್ತು ಈ ಒಂದು ಓಲೆ ನೋಡಿ, ಇದೊಂದು ಸ್ವಲ್ಪ ರೋಸ್ ಕಲರಲ್ಲಿ ಬರುತ್ತೆ ನೋಡಿ, ಬೆಳ್ಳಿದೇನೆ ಇದು, ರೋಸ್ ಕಲರಲ್ಲಿ ಫಿನಿಶಿಂಗ್ ಮಾತ್ರ ಆ ಥರ ಬರುತ್ತೆ ಅದು. ಸೊ ನೋಡೋಕ್ಕೂ ಒಂಥರ ಟ್ರೆಂಡಿ ಆಗಿದೆ. ಇದೆಲ್ಲ ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ಲೇಟೆಸ್ಟ್ ಮಾಡೆಲ್ ಇದು, ಇವಾಗಿನ ಟ್ರೆಂಡ್ ಪ್ರಕಾರ ಹಿಂಗೆ ಹಾಕ್ಕೊಳ್ಳೋದು. ಸೊ ನೋಡಿ ಎಲ್ಲ 3250 ಇದೆ ಅಲ್ವಾ. ಸೊ ಆಲ್ಮೋಸ್ಟ್ ಇವರು ಅಪ್ ಟು ನಿಮಗೆ ಒಂದು 500 ರೂಪಾಯಿವರೆಗೂ ಡಿಸ್ಕೌಂಟ್ ಕೊಡ್ತಾರೆ. ಸೊ ಅದೇ ಥರ ಏನಿರಲ್ಲ, ಒಂದು ಸ್ವಲ್ಪ ಡಿಸ್ಕೌಂಟನ್ನು ಮಾಡಿಕೊಡ್ತಾರೆ. ಭವಾನಿ ಜ್ಯುವೆಲರ್ಸ್ ಅವ್ರದ್ದು ಇದು ತೋರಿಸ್ತಾ ಇರೋದು ನಾನು. ಸೊ ಇದೇ ವ್ಲಾಗ್ನಲ್ಲಿ ಫ್ರೆಂಡ್ಸ್ ನಾನು ಸ್ಟ್ರೆಸ್ನ ನಾವು ಹೇಗೆ ರಿಲೀಸ್ ಮಾಡ್ಕೋಬೇಕು ಅಂದರೆ, ನಾವು ಮನೆಯಲ್ಲೇ ಆರಾಮಾಗಿ ನಾವು ನಮ್ಮ ಒಂದು ಸ್ಟ್ರೆಸ್ನ ಹೇಗೆ ನಾವು ಅದರದ್ದು ಹೇಗೆ ಮಾಡೋದು ಮೆಥಡೆಲ್ಲ ಹೇಳಿದ್ದೀನಿ. ಸೊ ಫುಲ್ ವಿಡಿಯೋ ವಾಚ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ.
ಸೊ ಇದೆಲ್ಲ ನೋಡಿ ತುಂಬ ಚೆನ್ನಾಗಿದೆ, ಒಂಥರ ಕರಿಮಣಿ ಥರ ಬಂದಿರೋದ್ರಿಂದ ಒಂಥರ ಡೈಮಂಡ್ ಫಿನಿಶಿಂಗ್ ಥರನೇ ಇರುತ್ತೆ ಅದು. ಸೊ ಅದೆಲ್ಲ 3000 ಆ ಥರ ಇತ್ತು, ಇದು 2000 ಆ ಥರ ಬರುತ್ತೆ. ಸೊ ಅಲ್ಲಿರೋ ರೇಟ್ಗೆ ಏನು ಇದು ಮಾಡಲ್ಲ ಅವರು, ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಡ್ತಾರೆ, ಒಂದು 500 ರುಪೀಸ್ವರೆಗೂ ಬಿಡ್ತಾರೆ ಅವರು. ಸೊ ಒಂದು 2500 ಅಂದರೆ ಒಂದು 2000ದವರೆಗೂ ಮಾಡ್ಬೋದು ಆ ಥರ. 3000 ಅಂದರೆ 2500ಕ್ಕೆ ಸಿಗುತ್ತೆ. ಸೊ ಎಲ್ಲ ಲೇಟೆಸ್ಟ್ ಇದೇ ಆಗಿರುತ್ತೆ. ಸೊ ನೋಡಿ ಬೇಕಾದ್ರೆ ಒಂದೊಂದನ್ನು ಡಿಸೈನ್ ಆಗಲಿ ಅದು ನೋಡಿ ಒಂಥರ ಯುನೀಕ್ ಆಗಿದೆ ಅಲ್ವಾ. ಸೊ ಇದು ನೋಡಿ ಒಂಥರ ಡಿಫ್ರೆಂಟ್ ಆಗಿದೆ ಇದು. ಸೊ ಕೆಲವುದ್ರಲ್ಲಿ ವೈಟ್ ಸ್ಟೋನ್ ಬಂದಿರೋದ್ರಿಂದ ಅದು ವೇರ್ ಮಾಡಿದಾಗೆ ಅದು ಗೊತ್ತಾಗೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ ಜಸ್ಟ್ 1590 ಆ ಥರ ಇತ್ತಲ್ವಾ. ಸೊ ಒಂದು 250 ರುಪೀಸ್ ಥರ ಬಿಡ್ತಾರೆ, ಅದಕ್ಕೆ ಕಮ್ಮಿ ಮಾಡ್ತಾರೆ ಡಿಸ್ಕೌಂಟ್. ಇದು ನೋಡಿ ಹಾರ್ಟ್ ಶೇಪಲ್ಲಿದೆ, ತುಂಬಾ ಚೆನ್ನಾಗಿದೆ. ಸೊ ನೀವೇನು ಅಂದರೆ ಚಿಕ್ಕ ಮಕ್ಳಿಗೂ ಫಂಕ್ಷನ್ಸಲ್ಲಿ ಹಾಕ್ಬೋದು, ಯಾಕೆಂದರೆ ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ ನಮಗೆಲ್ಲ ಇಷ್ಟ ಆಗುತ್ತಲ್ವ ಫಂಕ್ಷನ್ನಲ್ಲಿ ಮಕ್ಳಿಗೆ ವೇರ್ ಮಾಡ್ಸೋಕ್ಕೆ ಅದೆಲ್ಲ. ಕೆಲವರೆಲ್ಲ ಗೌನ್ಸು ಡ್ರೆಸ್ ಎಲ್ಲ ಹಾಕ್ತಾರಲ್ಲ ಚಿಕ್ಕ ಮಕ್ಕಳುಗಳು. ಸೊ ಅವಾಗ ಈ ಥರ ಒಂದು ಜ್ಯುವೆಲ್ರಿನ ನೀವು ಅವ್ರಿಗೆ ವೇರ್ ಮಾಡಿಸ್ಬೋದು. ಸೊ ಇವಾಗ ಬನ್ನಿ ಕಡ ಅದು ತೋರಿಸ್ತಾ ಇದ್ದೀನಿ. ಸೊ ಈ ಥರ ಕಡ ಎಲ್ಲ ಏನು ಅಂದರೆ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ನಮ್ಮ ಒಂದು ಚಂದ್ರನ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹುಡುಗೀರ್ಗಾದರೆ ಕಾಲುಂಗ್ರ ಹಾಕೋಬೋದು ಮತ್ತು ಗೆಜ್ಜೆ ಹಾಕೋಬೋದು, ಹುಡುಗರ್ಗೆ ಬೇರೆ ಆಪ್ಷನ್ ಇರಲ್ಲ ಅಲ್ವಾ. ಸೊ ಅವರು ಬಳೆ ಈ ಥರ ಕಡ ಹಾಕೋಬೋದು ಕೈಗೆ. ಸೊ ಕಡ ಹಾಕೊಳ್ಳೋದ್ರಿಂದನೂ ಅವ್ರದ್ದು ಒಂದು ಇಮೋಷನ್ನು, ಅವ್ರಿಗೂ ತುಂಬ ಕೋಪ ಬರೋದು ಅದೆಲ್ಲ ಆಗುತ್ತಲ್ವ. ಸೊ ಅವ್ರದ್ದು ಒಂದು ಇಮೋಷನ್ನು ಬ್ಯಾಲೆನ್ಸ್ ಆಗುತ್ತೆ. ಸೊ ಆ ಥರ ಚಂದ್ರ ಬ್ಯಾಲೆನ್ಸ್ ಆಗುತ್ತೆ. ಸೊ ಇದು ನೋಡಿ ಇದೆಲ್ಲ ಎಷ್ಟಿದೆ ಅಂದರೆ ಒಂದು 1000 ರುಪೀಸಿಂದ ಸ್ಟಾರ್ಟಾಗಿ ಅಪ್ ಟು ನಿಮಗೆ ಎಷ್ಟು ಬರುತ್ತೆ ಅಂದರೆ ಒಂದು 4000ದವರೆಗೂ ಬರುತ್ತೆ. ಇದೆಲ್ಲ ಏನು ಗೊತ್ತಾ, ಒಂದೊಂದೂ ತೂಕ ಬರುತ್ತೆ, ಒಂದು ಸ್ವಲ್ಪ ವೇಟ್ ಇದೆ ಇದೆಲ್ಲ. 92.5 ಆ ಥರ ಬರುತ್ತೆ ಎಲ್ಲ ಸಿಲ್ವರು. ಸೊ ಸಿಲ್ವರ್ ವೇರ್ ಮಾಡೋದ್ರಿಂದ ಏನು ಅಂದರೆ ನಮಗೆ ಒಂದು ಸ್ವಲ್ಪ ಜಾಸ್ತಿ ಕೋಪ ಬರೋದು ಆ ಥರ ಎಲ್ಲ ಬರಲ್ಲ, ಒಂದು ಸ್ವಲ್ಪ ಕೂಲಾಗಿರ್ತೀವಿ. ಸೊ ಆ ಥರ. ಸೊ ನೋಡಿ ಎಲ್ಲ ಬೇರೆ ಬೇರೆ ಥರ ಕಡಗಳಿದೆ. ಅಂದರೆ ಇದು ಏನು ಅಂದರೆ ಹುಡುಗರು ಹಾಕೋಬೋದು, ಹುಡುಗಿರು ಹಾಕೋಬೋದು, 2 in 1 ಅಂದ್ಕೊಳ್ಳಿ. ಸೈಜೂ ಅಷ್ಟೇ ಎಲ್ಲ ಥರ ಸೈಜು ಅವೈಲಬಲ್ ಇದೆ. 26 ಇರುತ್ತೆ, 24 ಇರುತ್ತೆ, ಮತ್ತು 28 ಸಿಗುತ್ತೆ. ಸೊ ಹುಡುಗರ್ಗಾದರೆ ಒಂದು ಸ್ವಲ್ಪ ದೊಡ್ಡ ಸೈಜ್ ಬೇಕಾಗುತ್ತಲ್ವ, ಸೊ ಎಲ್ಲ ಥರ ಸೈಜು ಇಟ್ಟಿದ್ದಾರೆ. ಬರೀ ಇದು ಸಿಲ್ವರ್ ಅಂತ ಅಲ್ಲ, ಗೋಲ್ಡ್ ಫಿನಿಶಿಂಗ್, ಗೋಲ್ಡ್ ಟಚ್ಚೂ ಇದೆ ನೋಡಿ. ಇದರಲ್ಲಿ ನೋಡಿ ಮಧ್ಯ ಗೋಲ್ಡ್ ಥರ ಬಂದಿದೆ, ಆ ಕಡೆ ಈ ಕಡೆ ಸಿಲ್ವರ್ ಥರ. ಸೊ ಇದೆಲ್ಲ 1500 ಆ ಥರ ಆಗುತ್ತೆ, 2000, 1500, ಸ್ವಲ್ಪ ಡಿಸ್ಕೌಂಟನ್ನು ಮಾಡ್ತಾರೆ ಇವರು. ಸೊ ಇವತ್ತಿನ ಸಿಲ್ವರ್ ಪ್ರೈಸ್ ಎಷ್ಟು ಅಂದರೆ ಇದು 120 ರುಪೀಸ್, 1000 ಅಂತ ಇದ್ದೀನಿ, 120 ರುಪೀಸ್ ಆಗುತ್ತೆ ಪರ್ ಗ್ರಾಮು. 91 ಇದು 92.5ದು. ಮತ್ತು ಗೋಲ್ಡ್ ಪ್ರೈಸ್ ಎಷ್ಟಿದೆ ಅಂದರೆ 9380 ರುಪೀಸ್ ಥರ ಆಗಿದೆ. ಒಂದೊಂದು ದಿನ 230 ಇರುತ್ತೆ, ಒಂದೊಂದು ದಿನ 380, ಆ ಥರ ವೇರಿಯೇಷನ್ ಆಗ್ತಾ ಇರುತ್ತೆ ಗೋಲ್ಡ್ದು. ಸ್ವಲ್ಪ ದಿನ ಕಡಿಮೆ ಆಗೋದು, ಜಾಸ್ತಿ ಆಗೋದು, ಅದೇ ಒಂದು 200 ರೂಪಾಯಿ 200 ರೂಪಾಯಲ್ಲಿ ವ್ಯತ್ಯಾಸ ಆ ಥರ. ಇದು ನೋಡಿ ಫ್ರೆಂಡ್ಸ್, ಇದೆಲ್ಲ ಕರಿಮಣಿದು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ದೃಷ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇವಿಲ್ಲ ಇದು ಬರುತ್ತೆ ನೋಡಿ, ಮಧ್ಯ ಒಂದು ಕಣ್ ಥರ ಬಂದಿದೆಯಲ್ಲ, ಇದೆಲ್ಲ ಚಿಕ್ಕ ಮಕ್ಕಳು. ಇದೆಲ್ಲ ನೋಡಿ ಪಾಯಲ್ಲಿದು ಗೆಜ್ಜೆ, ಓಕೆನಾ? ಸೊ ಗೆಜ್ಜೆ ಥರ ಇದು ಒಂದು 1000 ರುಪೀಸ್ ಒಳಗೇನೆ ಬರುತ್ತೆ ಇದೆಲ್ಲ. ಇದು ನೋಡಿ ಸೇಮ್ ಚಿನ್ನದ ಥರನೇ ಇದೆ, ನನಗೆ ತುಂಬ ಇಷ್ಟ ಆಯಿತು. ಸೊ ಆ ಥರ ದೊಡ್ಡ ಸೈಜ್ ಅದು ಮಾತ್ರ. ಸೊ ಎಲ್ಲನೂ ನೋಡಿ ಫ್ರೆಂಡ್ಸ್, ಒಂಥರ ಇದೆಲ್ಲ ಪಾಯಲ್ಲು, ಓಕೆನಾ? ಗೆಜ್ಜೆ ಬೇರೆ ಬೇರೆ ಥರ ಎಲ್ಲ ಇದಾಗುತ್ತೆ. ಅಂದರೆ ಒಂದೊಂದನ್ನು ಬೇರೆ ಬೇರೆ ಪ್ಯಾಟ್ರನ್ನಲ್ಲಿದೆ, ಅಂದರೆ ಡಿಸೈನಲ್ಲಿ. ಸೊ ಜಸ್ಟ್ ಹಾಗೆ ತೋರಿಸಿರೋದು, ತುಂಬಾ ಇದೆ. ಇವಾಗ ಬನ್ನಿ ನಾನು ನಮ್ಮ ಒಂದು ಸ್ಟ್ರೆಸ್ನ ಹೇಗೆ ನಾವು ರಿಲೀಫ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ನಮ್ಮ ಕೈನಲ್ಲಿ ನಾವು ಹೇಗೆ ನಾವು ಸ್ಟ್ರೆಸ್ ರಿಲೀಫ್ನ ಮಾಡ್ಕೋಬೋದು ಅನ್ನೋದ್ರದ್ದು ಫುಲ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಓಕೆನಾ? ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ನಾನು ಹೇಳುವಂತಹ ಇನ್ಫಾರ್ಮೇಷನ್ನ ನೀವು ಮಿಸ್ ಮಾಡ್ಕೋತೀರಾ, ಆಮೇಲೆ ನಿಮಗೆ ಗೊತ್ತಾಗಲ್ಲ ಏನು ಅಂತ. ಸೊ ಫುಲ್ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಸೊ ಬನ್ನಿ ಹಾಗೆ ಹೇಳ್ಕೊಂಡು ಹೋಗ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ನಮ್ಮ ಒಂದು ಕೈ ಬೆರಳು ಅಂದ್ಕೊಳ್ಳಿ, ಓಕೆನಾ? ನಮ್ಮ ಒಂದು ಕೈ ಇದು, ಓಕೆನಾ? ಸೊ ಏನು ಅಂದರೆ ಇದು ಹೆಬ್ಬೆಟ್ಟು ಬರುತ್ತೆ, ಮತ್ತು ಇದು ಅದೇ ಫಿಂಗರ್ಸು. ಸೊ ಇದು ನನಗೆ ನೋಡ್ಕೊಳ್ಳಿ, ಹೆಬ್ಬೆರಳಾದಮೇಲೆ ಸೊ ನೋಡಿ ಈ ಥರ ಅಂದ್ಕೊಳ್ಳಿ, ನನ್ನ ಕೈ ಹಿಂಗೆ ಇಟ್ಕೊಂಡಿದ್ದೀನಲ್ವ, ಸೊ ಆ ಥರ ಹೆಬ್ಬೆರಳಾದಮೇಲೆ ಈ ಬೆರಳು ಬರುತ್ತೆ, ಮತ್ತು ಇದು ಮಧ್ಯದ್ದು, ಮತ್ತು ಸೈಡು ರಿಂಗ್ ಫಿಂಗರ್ ಅಂತಾರಲ್ಲ, ಮತ್ತು ಸ್ಮಾಲ್ ಫಿಂಗರು ಲಾಸ್ಟ್ನೇದು. ಸೊ ಓಕೆ, ಆ ಥರ. ಸೊ ಅದೇನು ಅಂದರೆ ಇಲ್ಲಿ ನೋಡಿ, ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡೋದು ಹೇಗೆ ಅಂತ ಇದರಿಂದನೇ ನಾವು ಮಾಡ್ಕೋಬೋದು. ಸೊ ನಾನು ನಿಮಗೆ ಹೇಳ್ಕೊಡ್ತೀನಿ ಹೇಗೆ ಮಾಡಬೇಕು ಅಂತ. ಸೊ ಫಸ್ಟ್ನೇದು ಏನು ರೆಪ್ರೆಸೆಂಟ್ ಮಾಡುತ್ತೆ, ನಮ್ಮ ಒಂದು ಹೆಬ್ಬೆಟ್ಟು ಏನು ರೆಪ್ರೆಸೆಂಟ್ ಮಾಡುತ್ತೆ ಅನ್ನೋದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಜಸ್ಟ್ ಹಾಗೆ ನೋಡ್ಕೊಂಬನ್ನಿ. ಹೆಬ್ಬೆಟ್ಟೇನು ಅಂದರೆ ಹ್ಯಾಂಗ್ಸೈಟಿದಿರುತ್ತೆ, ಮತ್ತು ಇದು ಈ ಬೆರಳು ಸೆಕೆಂಡ್ ಒನ್ ಬರುತ್ತಲ್ಲ ಹೆಬ್ಬೆಟ್ಟಾದಮೇಲೆ, ಅದು ಒಂದು ಸ್ವಲ್ಪ ಫಿಯರ್ದು, ಓಕೆನಾ? ಸೊ ಮೂರನೇದು ಮಧ್ಯ ಬೆರಳಿರುತ್ತೆ ನೋಡಿ, ಈ ಥರ ಬೆರಳು ಮಧ್ಯದ್ದು. ಸೊ ಅದು ಏನು ಅಂದರೆ ಹ್ಯಾಂಗರು, ಕೋಪ. ಮತ್ತು ಈ ಬೆರಳು ಅಂದರೆ ಚಿಕ್ಕ ಬೆರಳು ಆದಮೇಲೆ ಬರುತ್ತಲ್ಲ ರಿಂಗ್ ಫಿಂಗರ್ ಅಂತಾರೆ ನೋಡಿ, ಅದರಲ್ಲೇ ತುಂಬ ಸ್ಯಾಡು ಮತ್ತು ಡಿಪ್ರೆಷನ್ ಇರೋದು. ಮತ್ತು ಕಿರು ಬೆರಳಲ್ಲಿ ಏನಿದೆ ಅಂದರೆ ಸೆಲ್ಫ್ ರೆಸ್ಪೆಕ್ಟ್ ತುಂಬಾ ಕಡಿಮೆ ಆಗೋದು, ಓಕೆನಾ? ಸೊ ನಾನು ಹೇಳ್ತೀನಿ ಹೇಗೆ ಮಾಡೋದು ಅಂತ. ಸೊ ಬೇಕಾದ್ರೆ ನೀವು ಇದೊಂದು ನೋಟ್ ಬುಕ್ಕಲ್ಲಿ ಬರ್ಕೋಬೋದು ಫ್ರೆಂಡ್ಸ್, ಇಲ್ಲ ನನ್ನ ಒಂದು ವಿಡಿಯೋನ ನೀವು ಸೇವು ಮಾಡ್ಬೋದು.
ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನಮ್ಮ ಒಂದು ಕೈ ಬೆರಳಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸೊ ಫಸ್ಟ್ ಆಫ್ ಆಲ್ ಏನು ಅಂದರೆ, ಇದು ನಮ್ಮ ಒಂದು ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡುತ್ತೆ. ಸೊ ನಾವು ಆರಾಮಾಗಿ ನಮ್ಮ ಮನೆಯಲ್ಲೇ ನಾವು ಮಾಡ್ಕೋಬೋದು. ಸೊ ಈ ಥರ ಎಲ್ಲ ಬೇಸಿಕ್ ಟೆಕ್ನಿಕ್ಸ್ನ ನಾವು ಕಲ್ತ್ಕೊಂಡಿದ್ರೆ ಆರಾಮಾಗಿ ನಮ್ಮ ಒಂದು ತುಂಬ ಬೇಜಾರಾಗಿರ್ತೀವಿ ಅಂದ್ಕೊಳ್ಳಿ, ಸ್ಯಾಡ್ ಆಗಿರೋದು, ಹ್ಯಾಂಗರ್ ಇಶ್ಯೂಸ್ ಆಗಿರ್ಬೋದು, ಆ್ಯಂಗ್ಸೈಟಿ ಆಗಿರ್ಬೋದು, ಡಿಪ್ರೆಷನ್ನು, ಸ್ಯಾಡ್ ಫೀಲ್ ಆಗೋದಿರ್ಬೋದು, ತುಂಬ ಲೋ ಆಗಿ ಫೀಲ್ ಆಗೋದು. ಸೊ ಅದೆಲ್ಲ ಸರಿ ಮಾಡ್ಕೋಬೋದು, ನಮ್ಮ ಒಂದು ಅಂಗೈನಲ್ಲೇ ಇದೆ. ಸೊ ಅದಕ್ಕೆ ತಾನೇ ಎಲ್ಲರೂ ಹೇಳೋದು ನಮ್ಮ ಅಂಗೈನಲ್ಲೇ ಆರೋಗ್ಯ ಅಡಗಿದೆ ಅಂತ. ಸೊ ಅದಕ್ಕೆ ದೊಡ್ಡವ್ರು ಹೇಳಿರೋದು. ಸೊ ಬನ್ನಿ ಹಾಗೆ ಹೇಳ್ಕೊಂಡು ಹೋಗ್ತೀನಿ. ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಒಂದು ಕೈನಲ್ಲಿ ಅಂದರೆ ನಮ್ಮ ಒಂದು ಬೆರಳಿನ ಪಾಯಿಂಟ್ಸ್ ಏನಿದೆ, ಸೊ ಮತ್ತು ನಮ್ಮ ಒಂದು ಬ್ರೈನ್ನ ಪಾಯಿಂಟ್ಸು ಬ್ಲಡ್ನ ಇದನ್ನು ಪಂಪ್ ಮಾಡುತ್ತೆ, ಓಕೆನಾ? ಸೊ ಆ ಒಂದು ಪ್ರೆಷರ್ ಹಾಕ್ತೀವಿ ನೋಡಿ, ಸೊ ಬ್ಲಡ್ನ ಪಂಪ್ ಮಾಡುತ್ತೆ. ಸೊ ನಮ್ದು ಅವಾಗ ಅದು ರಿಯಾಕ್ಷನ್ ಆಗುತ್ತೆ. ಸೊ ಅದಕ್ಕೆ ಹೇಳೋದು. ಸೊ ನಾನು ತೋರಿಸ್ತೀನಿ ಬನ್ನಿ. ಸೊ ಈ ಥರ 5 ಬೆರಳಿದೆ ಅಂದ್ಕೊಳ್ಳಿ. ಸೊ ಫಸ್ಟ್ ಒಂದೊಂದಾಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಫಸ್ಟ್ನೇದೇನು ಅಂದರೆ, ಈ ಒಂದು ಹೆಬ್ಬೆಟ್ಟು ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ಆ್ಯಂಗ್ಸೈಟಿ, ಆಯಿತಾ? ತುಂಬಾ ಏನೋ ಒಂಥರ ಗಾಬರಿ ಆಗೋದು, ಆ್ಯಂಗ್ಸೈಟಿ ಆಗೋದು ಅಂತಾರೆ ನೋಡಿ. ಸೊ ಆ ಥರ. ಸೊ ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಇದನ್ನು ಫಸ್ಟ್ ಹಿಂಗೆ ಪ್ರೆಸ್ ಮಾಡಬೇಕಾಗುತ್ತೆ. ಸೊ ಇದು ಜಾಪನೀಸ್ದು ಒಂದು ಟೆಕ್ನಿಕ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗಿರುತ್ತಲ್ವ, ಇನ್ನೊಂದು ಕೈಯಿಂದ ಹಿಂಗೆ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ನೋಡಿ, ನಾನು ಮಾಡ್ತಾ ಇದ್ದೀನಲ್ಲ. ಸೊ ಫಸ್ಟ್ ಏನು ಮಾಡಿ ಅಂದರೆ, ಒಂದು ಸ್ವಲ್ಪ ಒಂದು 2 ಮಿನಿಟ್ಸ್ವರೆಗೂ ಹಿಂಗೆ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿಬಿಟ್ಟು ಏನು ಮಾಡಿ ಅಂದರೆ, ನಿಧಾನಕ್ಕೆ ಹಿಂಗೆ ಎಳಿಬೇಕು ಹಿಂಗೆ, ಓಕೆನಾ? ಸೊ ಈ ಥರ ಎಳಿಬೇಕು. ಸೊ ಫಸ್ಟ್ ಏನು ಮಾಡಬೇಕು, ಪ್ರೆಸ್ ಮಾಡಿ. ಪ್ರೆಸ್ ಮಾಡಾದಮೇಲೆ ನಿಧಾನಕ್ಕೆ ಹಿಂಗೆ ಎಳಿಬೇಕು. ಸೊ ಆ್ಯಂಗ್ಸೈಟಿ ಅಂದರೆ ಹೆಬ್ಬೆಟ್ಟದು ನಾನು ಹೇಳ್ತಾ ಇರೋದು, ಅದನ್ನು ಸರಿ ಮಾಡ್ಕೊಳ್ಳೋದಾದರೆ ತುಂಬಾ ನಿಮಗೆ ಒಂದೊಂದು ಸಲ ಏನಾಗುತ್ತೆ ಅಂದರೆ, ತುಂಬ ಆ್ಯಂಗ್ಸೈಟಿ ಆಗಿಬಿಟ್ಟು ಏನೋ ಒಂಥರ ನಿಮಗೆ ಗೊತ್ತಿಲ್ಲದೆ ಇರೋಂಗೆ ಗಾಬರಿ ಆಗೋದು, ಏನೋ ಒಂಥರ ಅದು ಹೇಳೋಕ್ಕೆ ಆಗಲ್ಲ, ಅದು ಅನುಭವಿಸಿರೋರಿಗೆ ಗೊತ್ತು ಅಂತಾರಲ್ಲ. ಸೊ ಆ ಥರ ಆ್ಯಂಗ್ಸೈಟಿ ಇಶ್ಯೂಸ್ ಇರೋರಿಗೆ ಗೊತ್ತಾಗುತ್ತೆ ಅದು. ಸೊ ಅವಾಗ ಜಸ್ಟ್ ಈ ಥರ ಹಿಂಗೆ ಪ್ರೆಸ್ ಮಾಡ್ಕೊಳ್ಳಿ, ಆರಾಮಾಗಿ ಮಾಡ್ಬೋದು ನೀವು. ಬೇಸಿಕ್ ಟೆಕ್ನಿಕ್ ಗೊತ್ತಿರಬೇಕಷ್ಟೇ. ಸೊ ನೋಡಿ, ಹಿಂಗೆ ಪ್ರೆಸ್ ಮಾಡಿ, ನಾನು ಮಾಡ್ತಾ ಇದ್ದೀನಿ ನೋಡಿ, ಹಿಂಗೆ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ಪುಲ್ ಮಾಡಿ, ಪ್ರೆಸ್ ಮಾಡಿ ಮತ್ತು ಪುಲ್ ಮಾಡೋದು, ಓಕೆನಾ? ಸೊ ಆ ಥರ. ಸೊ ಇದು ಹೆಬ್ಬೆಟ್ಟಿಂದಾಗಿತ್ತು. ಸೊ ಬನ್ನಿ ನೆಕ್ಸ್ಟ್ ಹೇಳ್ತೀನಿ ಹಾಗೆ. ಸೊ ಇದು ಹೆಬ್ಬೆಟ್ಟದೇನು ಅಂದರೆ, ಹಿಂಗೆ ಕೈನ ಹಿಂಗೆ ಎಳಿತೀವಲ್ಲ ನೋಡಿ, ಫಾರ್ ಎಕ್ಸಾಂಪಲ್ ಹಿಂಗೆ ಪುಲ್ ಮಾಡ್ತೀವಿ. ಸೊ ಕೈನ ಎಳೆಯೋದು ಅಂದರೆ ಹಿಂಗೆ just pull, okay? So pull ಮಾಡಿಬಿಟ್ಟು ಏನು ಮಾಡಬೇಕು ಅಂದರೆ ಹೋಲ್ಡ್ ಮಾಡಬೇಕು. ಎಷ್ಟೊತ್ತು ಹೋಲ್ಡ್ ಮಾಡಬೇಕು ಅಂದರೆ ಒಂದು 1 ಮಿನಿಟ್ವರೆಗೂ ನೀವು ಹೋಲ್ಡ್ ಮಾಡಿ. ಫಸ್ಟ್ ಹಿಂಗೆ ಎಳಿತೀರಲ್ಲ, ಸೊ ನೋಡಿ ಈ ಥರ ಹಿಂಗೆ ನಿಧಾನಕ್ಕೆ ಹಿಂಗೆ ಎಳೆದ್ಬಿಟ್ಟು ಅದನ್ನು ಹೋಲ್ಡ್ ಮಾಡಬೇಕು. ಸೊ ಫಾರ್ ಎಕ್ಸಾಂಪಲ್ ಒಂದು 5 ಸಲ ಎಳಿತೀರಾ ಅಂದ್ಕೊಳ್ಳಿ, 1 2 3 4 5, ಓಕೆನಾ? ಫಸ್ಟ್ ಕೈನ ಎಳೆದ್ರಿ, ಅದಾದಮೇಲೆ ಹಿಂಗೆ ಜಸ್ಟ್ ಹೋಲ್ಡ್ ಮಾಡಿದ್ರಿ. ಸೊ ಇದೇನಾಗಿತ್ತು, ಆ್ಯಂಗ್ಸೈಟಿಗೆ, ಹೆಬ್ಬೆಟ್ಟಿಗೆ ನಾನು ತೋರಿಸ್.
ಸೊ ಫಸ್ಟ್ನೇದು ಹೆಬ್ಬೆಟ್ಟದು ಹೇಳ್ದೆ ಅಲ್ಲ ಫ್ರೆಂಡ್ಸ್, ಜಸ್ಟ್ ಕೈನ ಎಳೆದ್ಬಿಟ್ಟು ಹೋಲ್ಡ್ ಮಾಡಬೇಕು. ಸೊ ಆ್ಯಂಗ್ಸೈಟಿ ಇದ್ದಾಗ. ಸೊ ಸೆಕೆಂಡ್ನೇದೇನು ಅಂದರೆ ಜಸ್ಟ್ ನೀವು ಪುಲ್ ಮಾಡಬೇಕು. ಪುಲ್ ಅಂದರೆ ಏನು ಹೇಳಿ, ಜಸ್ಟ್ ಎಳಿಬೇಕು ಹಿಂಗೆ ನೋಡಿ. ಹೆಬ್ಬೆಟ್ಟಾದ್ಮೇಲೆ ಈ ಬೆರಳು ಬರುತ್ತಲ್ಲ, ಸೊ ಜಸ್ಟ್ ಎಳೀರಿ, ಪುಲ್. 1 2 3 4 5 6 7, ನಡ್ಕೆ ತೆಗಿತೀವಲ್ಲ ಆ ಟೈಪು, ಓಕೆನಾ? ಸೊ ನೋಡಿ, 1 2 3 4 5 6 7 8 8 7 6 5 4 3 2 1, ಓಕೆನಾ? ಸೊ ಆ ಥರ ಒಂದು 1 ಮಿನಿಟ್ ಮಾಡಿ ಸಾಕಷ್ಟೆ, 1 ನಿಮಿಷ. ಸೊ ಇದೆಲ್ಲ ಏನಂದರೆ ಬೇರೆ ಬೇರೆ ಇಶ್ಯೂಸ್ಗೆ. ಸೊ ಇದು ಆ್ಯಂಗ್ಸೈಟಿ, ಇದು ನಾನು ಆಗಲೇ ಬರ್ಸಿದ್ದೀನಿ ನೋಡಿ ಬೋರ್ಡ್ ಮೇಲೆ, ಅದು ನೋಡಿಕೊಂಡು ನೀವು ಮಾಡಬೇಕಾಗತ್ತೆ. ಸೊ ಇದು ಆ್ಯಂಗ್ಸೈಟಿಗಾಗಿತ್ತು. ಸೊ ಈ ಒಂದು ಇದು ಏನು ಅಂದರೆ, ಈ ಬೆರಳು ಏನು ಅಂದರೆ ಫಿಯರ್ ಫ್ಯಾಕ್ಟರ್ದು, ಅಂದರೆ ಭಯದ್ದು. ತುಂಬ ಹೆದರ್ಕೋತೀವಲ್ಲ, ಗಾಬರಿ ಗಾಬರಿ ಆಗ್ತಿರ್ತೀವಿ. ಯಾರು ಏನಾರ ನೀವು ಆ್ಯಕ್ಚುಲಿ ಮಕ್ಳಿಗೂ ಇದು ಮಾಡಿಸ್ಬೋದು, because ಸ್ಕೂಲ್ಗೆ ಹೋಗ್ತಾ ಇರ್ತಾರೆ ಅಂದ್ಕೊಳ್ಳಿ, ಸೆಲ್ಫ್ ಕಾನ್ಫಿಡೆನ್ಸೇ ಇರಲ್ಲ ಅವ್ರಿಗೆ. ಯಾರು ಏನಾರು ಕ್ವೆಶನ್ಸ್ ಕೇಳಿದ್ರೆ ಟೀಚರ್ಸು ತುಂಬ ಹೆದರ್ಕೋತಾರೆ, ತುಂಬ ಫಿಯರ್ ಇರುತ್ತೆ. ಆರಾಮಾಗಿ ಮಾಡ್ಬೋದು ನೀವು ಮನೇಲಿ ನೋಡಿ. ಜಸ್ಟ್ ಹೀಗೆ ಪುಲ್ ಮಾಡಿ, ಹೆಬ್ಬೆಟ್ಟಿಂದ ಮೇಲ್ ಬೆರಳ್ದು ನಾನು ಹೇಳ್ತಿರೋ, just pull, just pull it out, ಓಕೆನಾ? ಸೊ ನೋಡಿ ಈ ಥರ 1 2 3 4 5 6 7 8 ಆ ಥರ ಹೇಳದ್ನಲ್ಲ, ಒಂದು ನಿಮಿಷ ನೀವು ಈ ಥರ ಮಾಡಬೇಕು, ಜಸ್ಟ್ ಪುಲ್ ಮಾಡಬೇಕಷ್ಟೆ, ಓಕೆನಾ? ಸೊ ಆ ಥರ ಇದು ಏನಾಗಿತ್ತು ಅಂದರೆ ಕೈನ ಎಳೆದ್ಬಿಟ್ಟು ಹೋಲ್ಡ್ ಮಾಡಬೇಕು ಹಿಂಗೆ ಟೈಟಾಗಿ ನೋಡಿ, ಹಿಂಗೆ ಪುಲ್ ಮಾಡ್ತೀವಲ್ಲ, ಹಿಂಗೆ ಕೈನ ಹಿಂಗೆ ಎಳೆದ್ಬಿಟ್ಟು ಹೋಲ್ಡ್ ಮಾಡಬೇಕಿತ್ತು. ಸೆಕೆಂಡ್ನೇ ಬೆರಳು ಇದು ಫಿಯರ್ದು, ಅಂದರೆ ಎದ್ರಕ್ಕೆ ತುಂಬ ಗಾಬರಿ ಗಾಬರಿ ಆಗ್ತೀವಲ್ಲ, ಸೊ ಅದ್ರದ್ದು ಏನು ಮಾಡಬೇಕು ಅಂದರೆ ಜಸ್ಟ್ ಪುಲ್ ಮಾಡಬೇಕಷ್ಟೆ, ಜಸ್ಟ್ ಹಿಂಗೆ ಮಾಡಬೇಕು, ಓಕೆನಾ? ಸೊ ಅದೆಲ್ಲ ನೀವು ರಿಪೀಟಾಗಿ ನೋಡಿ ಬೇಕಾದ್ರೆ ನಂದು ವೀಡಿಯೋನ, ಓಕೆನಾ? ಸೊ ಫುಲ್ ವೀಡಿಯೋ ವಾಚ್ ಮಾಡಿ. ಸೊ ಹಿಂಗೆ ನೋಡಿ, ಜಸ್ಟ್ ಹಿಂಗೆ ಪುಲ್ ಮಾಡಬೇಕಷ್ಟೇ ಇದು, ಅದನ್ನು ಹೋಲ್ಡ್ ಮಾಡೋದೇನಿಲ್ಲ. ಸೆಕೆಂಡ್ನೇದು ಜಸ್ಟ್ ಎಳಿತಾ ಇರಬೇಕಷ್ಟೇ ಹಿಂಗೆ ಮೇಲೆ ನೋಡಿ, ಹಿಂಗೆ ಬೆಸ್ಟ್ ಹಿಂಗೆ ಈ ಕೈನ ಯೂಸ್ ಮಾಡಿ ಹಿಂಗೆ ಎಳಿತಾ ಇರಬೇಕು. ನಿಮ್ಗೆ ಹೆಂಗೆ ಈಸಿ ಆಗುತ್ತೋ ಹಂಗೆ ಮಾಡಿ, ಈ ಥರ ಮಾಡಿ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಮಧ್ಯದ ಬೆರಳು ತೋರಿಸ್ತೀನಿ. ಫಸ್ಟ್ನೇದು ಏನಾಗಿತ್ತು, ಆ್ಯಂಗ್ಸೈಟಿದು ಮಾಡಿದ್ವಿ, ಮತ್ತು ಇದು ಭಯದ್ದು ಮಾಡಿದ್ವಿ ಅಲ್ವಾ? ಸೊ ಮಧ್ಯದ್ದೇನು ಅಂದರೆ ಆ್ಯಂಗರು. ಆ್ಯಂಗರ್ ಅಂದರೆ ತುಂಬ ಕೋಪ ಬರೋದು, ಯಾರು ಏನಾರ ಕೇಳಿದ್ರೆ ಸಡನ್ನಾಗಿ ಕೋಪ ಬರುತ್ತೆ ಅಂತ ನೋಡಿ, ಸಡನ್ನಾಗಿ ಸಿಟ್ಟು ಬರೋದು. ಅದೆಲ್ಲ ಏನು ಗೊತ್ತಾ, ನಮ್ಮದು ಬ್ಲಡ್ ಪ್ರೆಷರು ಹೈ ಮಾಡುತ್ತೆ. ಸೊ ನಮ್ಮದು ಹೆಲ್ತನ್ನು ನಾವು ಕಾಪಾಡ್ಕೋಬೇಕಲ್ವಾ? ಸೊ ಆರಾಮಾಗಿ ಮನೇಲೆ TV ನೋಡ್ತಾ ಇರ್ತೀರಾ ಅಂದ್ಕೊಳ್ಳಿ, ಇಲ್ಲ ಫೋನ್ ನೋಡಿಕೊಂಡೇ ಮಾಡಿ, ಯಾರ್ದಾರ ವೀಡಿಯೋ ನೋಡ್ತಿರ್ತೀರಲ್ಲ, ಸುಮ್ಮನೆ ಜಸ್ಟ್ ಈ ಥರ ಮಾಡ್ಕೊಳ್ಳಿ. ಸೊ ಇದು ಮೂರನೇದು ಏನು ಮಾಡಬೇಕು ಅಂದರೆ, ಫಸ್ಟ್ನೇದು ಏನು ಮಾಡಿದ್ರಿ ಹೇಳಿ, ಫಸ್ಟ್ ಹಿಂಗೆ ಎಳೆದ್ಬಿಟ್ಟು ಹೋಲ್ಡ್ ಮಾಡಿದ್ರಿ. ಸೊ ಸೆಕೆಂಡ್ನೇದು ಏನು ಅಂದರೆ ಜಸ್ಟ್ ಹಿಂಗೆ ಎಳಿತಾ ಇದ್ರಿ ಅಷ್ಟೇ ಅಲ್ವಾ? ಸೊ ಮೂರನೇದು ಏನು ಅಂದರೆ ಜಸ್ಟ್ ನೀವು ಪ್ರೆಸ್ ಮಾಡಬೇಕಷ್ಟೆ, ಹಿಂಗೆ ಬೆರಳನ್ನ ಪ್ರೆಸ್ ಮಾಡಬೇಕು.
ಯಾಕೆ ಪ್ರೆಸ್ ಮಾಡಬೇಕು ಅಂದರೆ, ನೀವೇನಾರ ಹಿಂಗೆ ಎಳೆದ್ಬಿಟ್ರೆ ಏನಾಗುತ್ತೆ ಅಂದರೆ ನಿಮ್ಮ ಕೋಪ ಎಲ್ಲ ಆಚೆಗೆ ಬಂದ್ಬಿಡುತ್ತೆ. ಸೊ ಈ ಬೆರಳನ್ನ ಮಾತ್ರ ಎಳೆಯೋಕೆ ಹೋಗ್ಬಾರ್ದು. ಸೊ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಇದೆಲ್ಲ ಒಂಥರ ಚೆನ್ನಾಗಿರುತ್ತೆ, ಒಂಥರ ಇದಿದ್ದಂಗೆ ಅಲ್ವಾ, ಈಸಿನೂ ನಾವು ಮನೇಲೇ ಮಾಡ್ಕೋಬೋದು. ಸೊ ಮಕ್ಳಿಗೂ ಹೇಳ್ಕೊಡಿ, ಅವ್ರಿಗೊಂಥರ ಫನ್ ಗೇಮ್ ಥರನೂ ಇರುತ್ತೆ, ಇದೊಂಥರ ಚೆನ್ನಾಗಿರುತ್ತೆ ಆ್ಯಕ್ಟಿವಿಟಿ, ಓಕೆನಾ? ಸೊ ಫನ್ ಆ್ಯಕ್ಟಿವಿಟಿ ಥರ ಇರುತ್ತೆ, ಅವ್ರಿಗೆ ಹೆಲ್ತು ಇಂಪ್ರೂವ್ ಆಗುತ್ತೆ. ಆರಾಮಾಗಿ ನೀವು ಇದೆಲ್ಲ ಮಾಡೋದ್ರಿಂದ ಏನು ಗೊತ್ತಾ ಫ್ರೆಂಡ್ಸ್, ನಿಮ್ಮ ಸ್ಕಿನ್ ಸಖತ್ತು ಗ್ಲೋ ಬರುತ್ತೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀರ. ನಮ್ಮ ಒಂದು ಹೆಲ್ತ್ ಚೆನ್ನಾಗಿದ್ದಾಗ ಆಟೋಮೆಟಿಕ್ಕಾಗಿ ನಮ್ಮ ಮುಖದಲ್ಲಿ ಗ್ಲೋ ಬರುತ್ತೆ, ಓಕೆನಾ? ಸೊ ಮೂರನೇದು ಮಧ್ಯದ್ದೇನು ಅಂದರೆ ಆ್ಯಂಗರ್ ಇಶ್ಯೂಸ್ ಅಲ್ವಾ. ಸೊ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ನೋಡಿ, ನಾನು ಮಾಡ್ತಾ ಇದ್ದೀನಲ್ಲ, ಪ್ರೆಸ್ ಮಾಡಿ, ಎಳಿಯಕ್ಕೆ ಹೋಗ್ಬಾರ್ದು, ಹಿಂಗೆ ಜೋರಾಗಿ ಹಿಂಗೆ ಎಳಿಬಾರ್ದು, just press it out, ಓಕೆನಾ? ಪ್ರೆಸ್ ಮಾಡಬೇಕಷ್ಟೆ. ಸೊ ಈ ಥರ ಕೌಂಟ್ ಮಾಡ್ಕೊಳ್ಳಿ ಬೇಕಾರೆ, 1 ನಿಮಿಷ ಥರ, 1 ನಿಮಿಷವರೆಗೂ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ. ಅದಕ್ಕೆ ಒಂದು ಸ್ವಲ್ಪ ಹಿಂಗೆ ಇದು ಪ್ರೆಸ್ ಮಾಡ್ತಾ ಇರಬೇಕು ಈ ಬೆರಳನ್ನ ಮಧ್ಯದ್ದು. ಎಲ್ಲ ಬೇರೆ ಬೇರೆ ಇದಕ್ಕೆ ಸಂಬಂಧಪಟ್ಟಿರಂಗೆ ನಾನು ಹೇಳ್ತಾ ಇರೋದು. ಸೊ ನಿಮಗೆ ಎಲ್ಲನೂ ಸರಿ ಮಾಡ್ಕೋಬೇಕು ಅಂದರೆ ಎಲ್ಲನೂ ಒಂದೊಂದು ಪ್ರಯೋಗಗಳು ಮಾಡ್ಕೊಳ್ಳಿ ಬೇಕಾದ್ರೆ, I don't mind. But ನಿಮಗೆ ಯಾವುದು ಸ್ಪೆಸಿಫಿಕ್ಕಾಗಿ ಯಾವ್ದಾರ ಒಂದು ಚೂಸ್ ಮಾಡಬೇಕು ಅಂದರೆ ಈ ಥರ ಮಾಡ್ಕೋಬೋದು. ಆ್ಯಂಗ್ಸೈಟಿ ಜಾಸ್ತಿ ಇರೋರಿಗೆ ಇದನ್ನು ಯೂಸ್ ಮಾಡಿ. ಮತ್ತು ಇದು ಫಿಯರ್, ಭಯ ತುಂಬ ಇದ್ದರೆ ಈ ಬೆರಳ್ದು ಜಾಸ್ತಿ ಮಾಡಿ. ಕೋಪ ಜಾಸ್ತಿ ಇರೋರು ಮಧ್ಯದ್ದು ಕಡೆ ಫೋಕಸ್ ಮಾಡಿ. ಸೊ ಹಂಗೆ ಜಸ್ಟ್ ಪ್ರೆಸ್, ಇದು ಮಧ್ಯದ್ದು ಜಸ್ಟ್ ಪ್ರೆಸ್ ಮಾಡಬೇಕಷ್ಟೆ, ಓಕೆನಾ? ಸೊ ಆ ಥರ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಈ ಒಂದು ಬೆರಳ್ದು ಹೇಳ್ತೀನಿ. ರಿಂಗ್ ಫಿಂಗರ್ ಅಂತಾರೆ ನೋಡಿ, ಈ ಒಂದು ಬೆರಳಲ್ಲೇ ಸ್ಯಾಡ್ನೆಸ್ ಇರೋದು ನೋಡ್ತಾ ಇದ್ದೀರಲ್ಲ, ರಿಂಗ್ ಫಿಂಗರ್. ನಾನು ನೋಡಿ ಮದುವೆದು ರಿಂಗ್ ಹಾಕೊಂಡಿದ್ದೀನಿ ಅಲ್ವಾ, ರಿಂಗ್ ಫಿಂಗರ್ ಅಂತೀವಿ ಇದನ್ನು. ಚಿಕ್ಕ ಬೆರಳಿಂದ ಈ ಕಡೆ ಸೈಡ್ ಇರುತ್ತಲ್ಲ, ಸೊ ಇದನ್ನು ರಿಂಗ್ ಫಿಂಗರ್ ಅಂತೀವಿ. ಸೊ ಇದರಲ್ಲೇ ಸ್ಯಾಡ್ನೆಸ್ಸು ಮತ್ತು ಡಿಪ್ರೆಷನ್ ಎಲ್ಲ ಬರೋದೇ ಈ ಒಂದು ಇದರಿಂದ, ಓಕೆನಾ? ಸೊ ಅದು ಹೇಗೆ ಮಾಡೋದು ಅಂತ ಇವಾಗ ಹೇಳ್ತೀನಿ ಬನ್ನಿ. ಸೊ ಇದನ್ನು ಹೇಗೆ ಮಾಡೋದು ಅಂದರೆ, ಇದನ್ನು ಎಳಿಬೇಕು, ಪುಲ್ ಮಾಡಬೇಕು, ಓಕೆನಾ? Pull it out. 1 2 3 4 5. ನೀವು ಹಿಂಗೆ ಮಾಡ್ಕೊಳ್ಳಿ ಬೇಕಾದ್ರೆ ನಿಮ್ಗೆ ಈಸಿ ಆಗುತ್ತೆ. 1 2 3 4 5 6 7 8. 8 ಆದ ತಕ್ಷಣ ಏನು ಮಾಡಿ, ಹೋಲ್ಡ್, ಟೈಟಾಗಿ ಹೋಲ್ಡ್ ಮಾಡಿ ಹಂಗೆ ಇಟ್ಕೊಂಬಿಡಿ ಒಂದು ಸ್ವಲ್ಪ ಹೊತ್ತು. ನೋಡಿ ನಾನು ಮಾಡಿದ್ದೀನಲ್ಲ ಆ ಥರ. ಆ್ಯಕ್ಚುಲಿ ಇದೆಲ್ಲ ನಿಜವಾಗ್ಲೂ ವರ್ಕ್ ಆಗುತ್ತೆ ಫ್ರೆಂಡ್ಸ್, ವರ್ಕೌಟ್ ಆಗುತ್ತೆ. Because ಇದೆಲ್ಲ ಒಂದು ಟೆಕ್ನಿಕ್ ಆಗಿರುತ್ತೆ, ಓಕೆನಾ? ಜಾಪನೀಸ್ ಟೆಕ್ನಿಕ್ ಇದು. ಸೊ ಇದೆಲ್ಲರೂ ಫಾಲೋ ಮಾಡ್ತಾರೆ. ಈವನ್ ಏನು ಗೊತ್ತಾ, ಇದೆಲ್ಲ ಯೋಗ ಮಾಡೋರು, ಮೆಡಿಟೇಷನ್ ಮಾಡೋರೆಲ್ಲ ಇದನ್ನು ತುಂಬ ಫಾಲೋ ಮಾಡ್ತಾರೆ. ಸೊ ನಾನು ಫಾಲೋ ಮಾಡ್ತಾ ಇರ್ತೀನಿ. ಸೊ ನಂಗೆ ಅನ್ನಿಸ್ತು ನಿಮಗೂ ಇದೆಲ್ಲ ಶೇರ್ ಮಾಡಿದ್ರೆ ನಿಮಗೂ ಯೂಸ್ಫುಲ್ ಆಗುತ್ತಲ್ವ, ಆರಾಮಾಗಿ ಮಾಡ್ಬೋದು. ಏನಿದ್ರಲ್ಲಿ ಅಂತ ಏನು ರಾಕೆಟ್ ಸೈನ್ಸ್ ಏನಿಲ್ಲ, ಆರಾಮಾಗಿ ನೀವು ಮನೇಲಿ ಮಾಡ್ಬೋದು. ಸೊ ಅದಕ್ಕೆ ಹೇಳೋದು ನನ್ನ ವ್ಲಾಗ್ಸ್ ಎಲ್ಲ ನಿಮಗೆ ಯೂಸ್ಫುಲ್ ಆಗೇ ಇರುತ್ತೆ ಫ್ರೆಂಡ್ಸ್. ಸೊ ಅದಕ್ಕೇ ಹೇಳೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. Because ನನ್ನ ಒಂದು ಕಂಟೆಂಟ್ನಲ್ಲಿ ಇದೇ ಥರ ಜಿವಿಲ್ರಿದು ಇರುತ್ತೆ. ಸೊ ಜಿವಿಲ್ರಿದೆಲ್ಲ ತೋರಿಸ್ದಾಗ ಯಾಕೆ ನಾನು ಜಿವಿಲ್ರಿದು ತೋರಿಸ್ತೀನಿ ಅಂದರೆ, ನಿಮಗೆ ಜಿವಿಲ್ರಿದು ನೋಡ್ತಾ ನೋಡ್ತಾ ಚೆನ್ನಾಗಿ ನಿಮಗೆ ದುಡ್ಡು ಕಾಸು ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕೆ ಅಂದರೆ ನಾವು ಬರೀ ಒಡವೆ ಕಡೆನೇ ಅಂದರೆ ಜಿವಿಲ್ರಿ ಕಡೆನೇ ಫೋಕಸ್ ಮಾಡ್ತಾ ಇರ್ತೀವಲ್ಲ, ಬರೀ ಒಡವೆಗಳದ್ದೇ ನೋಡ್ತಾ ಇದ್ದಾಗ ಸೊ ಅದೊಂಥರ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿ ಬರೀ ಜಿವಿಲ್ರಿದು ನೋಡೋದ್ರಿಂದ ನಾನು ಹೇಳೋದು. ಸೊ ನೀವೂ ನೋಡಿ ಒಡವೆಗಳನ್ನೆಲ್ಲ ಗ್ಯಾರಂಟಿ ತೊಗೋತೀರಾ, ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ ಹೌದು ನೀವು ಹೇಳ್ತಾ ಇರೋದು ಕರೆಕ್ಟು ಅಂತ, ಓಕೆನಾ? ಸೊ ಅದಕ್ಕೆ ನಾನು ಜಿವಿಲ್ರಿದು ತೋರಿಸ್ತೀನಿ, ಮ್ಯಾನಿಫೆಸ್ಟೇಷನು, ವಾಸ್ತು ಟಿಪ್ಸು ಎಲ್ಲ ಇರೋದ್ರಿಂದ ನಿಮ್ಗೆ ಯೂಸ್ಫುಲ್ ಕಂಟೆಂಟೇ ಆಗಿರುತ್ತೆ. ಸೊ ಆ ಥರ ಫ್ರೆಂಡ್ಸ್, ಓಕೆನಾ? ಸೊ ಇದನ್ನು ನೋಡಿ ಹಿಂಗೆ ಹೋಲ್ಡ್ ಮಾಡಬೇಕೀಗ. ಸೊ ಒಂದು ನಿಮಿಷದವರೆಗೂ ಹಿಂಗೆ ಟೈಟಾಗಿ ಹೋಲ್ಡ್ ಮಾಡಿ. ಸೊ ಈ ಥರ ಮಾಡೋದ್ರಿಂದ ಏನು ಗೊತ್ತಾ ಫ್ರೆಂಡ್ಸ್, ತುಂಬ ಜನ ನನಗೆ ಕೇಳ್ತಾ ಇರ್ತೀರಲ್ಲ, ಡಿಪ್ರೆಷನ್ಗೆ ಹೇಗೆ ಮಾಡ್ಬೋದು, ಟ್ಯಾಬ್ಲೆಟ್ಸ್ ಇಲ್ಲದೆ ಹೇಗೆ ನಾವು ಕ್ಯೂರ್ ಮಾಡ್ಕೋಬೋದು ಅಂತ ಎಲ್ಲ ತುಂಬ ಜನ ಕೇಳ್ತಾಯಿದ್ರು. ಸೊ ನನ್ನ ಫ್ರೆಂಡ್ ಸರ್ಕಲಲ್ಲೂ ಒಂದು ಸ್ವಲ್ಪ ಜನ ಕೇಳಿದ್ರು ನನಗೆ ಹೆಂಗೆ ಮಾಡ್ಬೋದು ಅಂತ. ಸೊ ಈ ಥರನೇ ನೋಡಿ, ಹಿಂಗೆ ಇದು ಮಾಡಿ ಪ್ರೆಸ್ ಮಾಡ್ತೀವಲ್ಲ, ಪ್ರೆಸ್ ಮಾಡಾದ್ಮೇಲೆ ಜಸ್ಟ್ ಹಿಂಗೆ ಹೋಲ್ಡ್ ಮಾಡಿಬಿಡ್ಬೇಕು. ಇದನ್ನು ಪ್ರೆಸ್ ಮಾಡಿದ ತಕ್ಷಣ ಏನು ಮಾಡಬೇಕು, ತುಂಬ ತುಂಬ ಹೊತ್ತು ಹಿಂಗೆ ಎಳಿಬೇಕು, ಓಕೆನಾ? ಜಾಸ್ತಿ ಹಿಂಗೆ ಎಳಿತೀವಿ ಅಂದ್ಕೊಳ್ಳಿ, ಹಿಂಗೆ ಎಳೆದ್ಬಿಟ್ಟು ಜಸ್ಟ್ ಹಿಂಗೆ ಪ್ರೆಸ್ ಮಾಡಬೇಕು, ಹೋಲ್ಡು. ಸೊ ಅದು ಸ್ಯಾಡ್ನೆಸ್ಸು ಮತ್ತು ಡಿಪ್ರೆಷನ್ಗೆ ಆಗಿತ್ತು ಫ್ರೆಂಡ್ಸ್. ಈಗ ಲಾಸ್ಟ್ನೇದು ಹೇಳ್ತೀನಿ. ಸೊ ಲಾಸ್ಟ್ನೇದು ಈ ಚಿಕ್ಕ ಬೆರಳಿದೆಯಲ್ಲ ಫ್ರೆಂಡ್ಸ್, ಇದೇನು ಅಂದರೆ ನಮಗೆ ಸೆಲ್ಫ್ ಕಾನ್ಫಿಡೆನ್ಸೇ ಇರಲ್ಲ. ಅಂದರೆ ಎಲ್ಲರ ಮುಂದೆ ಕಳಿಸ್ತೀವಿ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಿಮಗೆ ಚಿಕ್ಕ ಮಕ್ಕಳು, ನಮ್ಮನೆ ಮಕ್ಕಳನ್ನೇ ಕಳಿಸ್ತೀವಿ ಅಂದ್ಕೊಳ್ಳಿ, ಯಾವ್ದಾರ ಒಂದು ಶಾಪ್ಗೆ ಹೋಗ್ಬಿಟ್ಟು ಏನಾರ ತಗೊಂಬ ಅಂತ. ಸೊ ನಾವೆಲ್ಲ ಏನು ಮಾಡ್ತಾ ಇದ್ವಿ ಹೇಳಿ, ಚಿಕ್ಕ ಮಕ್ಕಳಿಂದನೂ ನಾನು ಹೇಳೋದು, ನಾನು ಒಂದು ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ಸೆಕೆಂಡ್ ಸ್ಟ್ಯಾಂಡರ್ಡ್ವರೆಗೂ ಎಷ್ಟು ಧೈರ್ಯ ಇತ್ತು ನನಗೆ ಅಂದರೆ, ನಮ್ಮ ಮನೆ ಬಿಡಿ, ನಮ್ಮ ಏರಿಯಾಯಿಂದ ಪಕ್ಕದ ಏರಿಯಾ, ಅದ್ರ ಪಕ್ಕದ ಏರಿಯಾಯಿಂದ ನಾವೆಲ್ಲ ಹಾಸನಲ್ಲಿದ್ವಿ ಅವಾಗ. ನಮ್ಮ ಡ್ಯಾಡಿ ಅವಾಗ ಟ್ರಾನ್ಸ್ಫರಬಲ್ ಜಾಬ್, ಗೌರ್ಮೆಂಟ್ ಜಾಬಲ್ಲಿ ಇದ್ರಲ್ಲ, ಸೊ ಟ್ರಾನ್ಸ್ಫರಬಲ್ ಜಾಬ್ ಇತ್ತು ನಮ್ಮದು. ಸೊ ನಾವು ಹಾಸನಲ್ಲಿ ಇದ್ವಿ ಆ ಟೈಮಲ್ಲಿ. ಸೊ ನಮ್ಮ ಏರಿಯಾದಲ್ಲಿ ನಮಗೆ ಆಟ ಆಡಲಿ ಅಂತ ಆಚೆ ಬಿಟ್ಟರೆ ನಾವೇನು ಮಾಡ್ತಾಯಿದ್ವಿ ಅಂದರೆ, ನಾನೇನು ಮಾಡ್ತಾಯಿದ್ದೆ ಅಂದರೆ, ಪಕ್ಕದಲ್ಲ ಪಕ್ಕದಲ್ಲ ಆ ಕಡೆ ಇನ್ನೊಂದು ಬೇರೆ ಯಾವುದೋ ಏರಿಯಾ, ಚಿಕ್ಕ ಮಗು 1ನೇ ಕ್ಲಾಸ್ 2ನೇ ಕ್ಲಾಸ್, ಇವಾಗ ಮಕ್ಕಳಿಗೆ ಕಳಿಸಿದ್ರೆ ಹೊರ್ಗಡೆ ಹೋದರೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು ಹಂಗೆ ನಾವು ವಾಪಸ್ ಬರ್ತಾಯಿದ್ವಿ ನಮ್ಮ ಮನೆಗೆ. ಸೊ ಅದನ್ನೇ ಹೇಳೋದು, ಅವಾಗೆಲ್ಲ ಧೈರ್ಯ ಇತ್ತು ಜಾಸ್ತಿ. ಸೊ ಇವಾಗಿನ ಮಕ್ಳಿಗೆ ಏನು ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ತುಂಬಾ ಕಡಿಮೆ ಇರುತ್ತೆ ಫ್ರೆಂಡ್ಸ್, ಸೆಲ್ಫ್ ಕಾನ್ಫಿಡೆನ್ಸೇ ಇರಲ್ಲ ಅವ್ರಿಗೆ. ಸೊ ಅದೆಲ್ಲ ಹೇಗೆ ಆ್ಯಕ್ಟಿವೇಟ್ ಮಾಡ್ಬೋದು ಅಂತ ಅದಕ್ಕೆ ನಾನು ಹೇಳಿದ್ದು ಫನ್ ಆ್ಯಕ್ಟಿವೇಟ್ ಮಕ್ಕಳಿಗೆ ಇದು ಯೂಸ್ಫುಲ್ ಆಗುತ್ತೆ. ಸೊ ಅವ್ರನ್ನೂ ಕೂರಿಸ್ಕೊಂಡು ಇದೆಲ್ಲ ಮಾಡಿಸಿ ನೀವು. ಸೆಲ್ಫ್ ಕಾನ್ಫಿಡೆನ್ಸು ತುಂಬಾ ಮುಖ್ಯ. ಈವನ್ ನೀವು ಒಂದು ಜಾಬ್ ಮಾಡಬೇಕಾದ್ರೆ, ಯಾವ್ದಾರ ಒಂದು ಇಂಟರ್ವ್ಯೂ ಮಾಡಬೇಕಾದ್ರೆ ನೀವು ಫಸ್ಟ್ ಅವ್ರ ಹತ್ರ ಹೋಗಿ ಫೇಸ್ ಮಾಡಬೇಕಲ್ವಾ, ಆ ಲೆವೆಲ್ನ ನೀವು ಕ್ರಾಸ್ ಮಾಡಬೇಕು ಅಂದರೆ ಫಸ್ಟು ನಿಮ್ಮಲ್ಲಿ ನೀವು ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು, ಅದಿದ್ರೇ ಮಾತ್ರ ನೀವು ಏನು ಬೇಕಾದ್ರೂ ಅಚೀವ್ ಮಾಡೋದಕ್ಕೆ ಸಾಧ್ಯ. ಅಂದರೆ ಧೈರ್ಯವಾಗಿ ಮಾತಾಡೋದಕ್ಕೆ ಕಲಿಬೇಕು, ಓಕೆನಾ? ಸೊ ಅದು ಎಲ್ಲಿರುತ್ತೆ ಅಂದರೆ ನಮ್ಮ ಒಂದು ಚಿಕ್ಕ ಬೆರಳಲ್ಲಿ ಇರುತ್ತೆ. ಅಂದರೆ ಚಿಕ್ಕ ಬೆರಳು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಚಿಕ್ಕ ಬೆರಳು, ಸೊ ಅದರಲ್ಲಿ ಅಡಗಿರುತ್ತೆ. ಸೊ ಈ ಚಿಕ್ಕ ಬೆರಳನ್ನ ಏನು ಮಾಡಬೇಕು ಅಂದರೆ ಜಸ್ಟ್ ಪ್ರೆಸ್ ಮಾಡಬೇಕಷ್ಟೇ. ತುಂಬ ಈಸಿ. ನೀವೇ ಹೇಳಿ ಇವಾಗ ಎಷ್ಟು ಈಸಿ ಮೆಥಡ್ ಅಲ್ವಾ, ನಾನು ಈಸಿ ಟೆಕ್ನಿಕ್ಕೇ ಹೇಳ್ಕೊಟ್ಟಿರೋದು ನಿಮಗೆ. ಸೊ ಈ ಥರ ಎಲ್ಲ ಮಾಡೋದ್ರಿಂದ ಏನು ಗೊತ್ತಾ ಫ್ರೆಂಡ್ಸ್, ನಾನು ಮುಂಚೆನೇ ಹೇಳಿದೆ ಅಲ್ಲ, ನಮ್ಮ ಒಂದು ಬೆರಳಲ್ಲಿ ಮತ್ತು ನಮ್ಮ ಒಂದು ಬ್ರೈನಲ್ಲಿ ಸೆಲ್ಸ್ ಏನಿರುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ನೋಡಿ, ಅದೆಲ್ಲ ಆ್ಯಕ್ಟಿವೇಟ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಸೊ ಯಾವಾಗ ನಮಗೆ ಬ್ಲಡ್ ಫ್ಲೋ ಚೆನ್ನಾಗಿ ಆಗುತ್ತೋ ಸೊ ಅವಾಗ ಆಟೋಮೆಟಿಕ್ಕಾಗಿ ನಮಗೆ ಸ್ಟ್ರೆಸ್ ಲೆವೆಲ್ಲು ಕಡಿಮೆ ಆಗ್ತಾ ಬರುತ್ತೆ. ಈವನ್ ಇವಾಗೆಲ್ಲ ನೀವು ನೋಡ್ತಾ ಇದ್ದೀರಾ, ತುಂಬ ಜನ ಚಿಕ್ಕ ಚಿಕ್ಕ ಮಕ್ಕಳಿಗೆ ಡಿಪ್ರೆಷನ್ ಬರ್ತಾ ಇದೆ. Because ಯಾಕೆ ಅಂದರೆ ಜಾಸ್ತಿ ಅಡಿಕ್ಟ್ ಆಗಿರ್ತಾರೆ ಫೋನ್ಗೆ, ಲ್ಯಾಪ್ಟಾಪ್ಸ್ಗೆ ಮತ್ತು ಇದು ಐಪ್ಯಾಡ್ಗಳಿಗೆ ಅಲ್ವಾ. ನಾವೆಲ್ಲ ಮುಂಚೆ ಹೊರಗಡೆ ಹೋಗ್ಬಿಟ್ಟು ಚೆನ್ನಾಗಿ ಆಟ ಆಡ್ತಾ ಇದ್ವಿ. ನಮ್ಮ ಏಜಲ್ಲೆಲ್ಲ ಸ್ಕಿಪ್ಪಿಂಗ್ ಆಡೋದಾಗಲಿ, ಆಮೇಲೆ ಕಬಡ್ಡಿ ಆಡೋದಾಗಲಿ, ಖೋಖೋ ಆಡೋದಾಗಲಿ ಎಲ್ಲ ಮಾಡ್ತಾಯಿದ್ವಿ. ಆ್ಯಕ್ಟಿವಿಟೀಸ್ ಜಾಸ್ತಿ ಇತ್ತು. ಸೊ ಇವಾಗಿನ ಮಕ್ಕಳಿಗೆ ಜಸ್ಟ್ ಒಂದು ಟಿವಿಗಿಂತ ಜಾಸ್ತಿ ಇವಾಗ ಅಡಿಕ್ಷನ್ ಏನು ಅಂದರೆ ಫೋನು. ಯಾವಾಗ ನೋಡಿದ್ರು 24 ಅವರ್ಸ್ ಫೋನಲ್ಲೇ ಇರೋಕ್ಕೆ ಇಷ್ಟಪಡ್ತಾರೆ. ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೆ ಏನು ಮಾಡಬೇಕು ಅಂದರೆ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ಅಷ್ಟೆ. ಕೂರಿಸಿ ಅವ್ರನ್ನ ಒಂದು ಕಡೆ, ಯಾವಾಗಾರ ಸ್ನ್ಯಾಕ್ಸ್ ಏನಾರ ಕೊಡ್ತೀರಾ ಅಂದ್ಕೊಳ್ಳಿ, ಈವ್ನಿಂಗ್ ಟೈಮ್ ಕೂರಿಸಿ ಸುಮ್ಮನೆ ಈ ಥರ ಮಾಡೋಕ್ಕೆ ಹೇಳಿ ಅಷ್ಟೇ. ಜಸ್ಟ್ ಚಿಕ್ಕ ಮಕ್ಕಳಿಂದನೂ ಮಾಡಿ, ಒಂದು 2 ಇಯರ್ಸ್ ಬೇಬಿನ ಕೂರಿಸ್ಕೊಂಡು ಮಾಡಿಸಿ. ಆವಾಗಲೇ ಏನು ಗೊತ್ತಾ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೈತೆ ಅಂತ ಒಂದು ಗಾದೆನೇ ಇಲ್ವಾ ಕನ್ನಡದಲ್ಲಿ. ಕೂರ್ಸ್ ಮಾಡಿಸಿ, ಆರಾಮಾಗಿ ಇದೆಲ್ಲ ಮಾಡ್ಕೋಬೋದು, ಓಕೆನಾ? ಸೊ ನೋಡಿ, ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ, ಓಕೆನಾ ಫ್ರೆಂಡ್ಸ್? ಇದೆಲ್ಲ ಮುದ್ರಾ ಥೆರಪಿ ಅಂತಾರೆ ಇದನ್ನೆಲ್ಲ, ಓಕೆನಾ? ಸೊ ನಮ್ಮ ಕೈನಲ್ಲೇ, ನಮ್ಮ ಅಂಗೈನಲ್ಲೇ ಆರೋಗ್ಯ ಅಡಗಿದೆ. ಸೊ ಎಷ್ಟು ಈಸಿ ನೋಡಿ, ಜಸ್ಟ್ ಹಿಂಗೆ ಪ್ರೆಸ್ ಮಾಡೋದಷ್ಟೇ. ಒಂದು ನಿಮಿಷ 2 ನಿಮಿಷ ನೀವೇನೇ ಆ್ಯಕ್ಚುಲಿ ಎಷ್ಟು ಸೀರಿಯಲ್ಸ್ನ ನೋಡ್ತೀರಲ್ವಾ, TV ಹಾಕ್ಕೊಂಡು ಎಷ್ಟು ಸೀರಿಯಲ್ಸ್ನ ನೋಡ್ತಾ ಇರ್ತೀರಾ. ಸೀರಿಯಲ್ ನೋಡುವಾಗ ಜಸ್ಟ್ ಹಿಂಗೆ ಮಾಡಿ. ಸೆಲ್ಫ್ ಕಾನ್ಫಿಡೆನ್ಸು ಯಾರಿಗೇ ಆಗಲಿ ನಾನು ಹೇಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Because ಯಾಕೆ ಅಂದರೆ ಫ್ರೆಂಡ್ಸ್, ನಾವು ಸೆಲ್ಫ್ ಕಾನ್ಫಿಡೆನ್ಸ್ ನಮ್ಮ ಹತ್ರ ಇಲ್ಲ ಅಂದರೆ ನಾವು ಏನೋ ಒಂಥರ ಗಾಬರಿ ಗಾಬರಿ ಇದ್ದಾಗ ಯಾವುದೇ ಒಂದು ಮ್ಯಾನಿಫೆಸ್ಟೇಷನ್ನು ಮಾಡೋಕ್ಕಾಗಲ್ಲ. ಸೊ ಇದೆಲ್ಲ ಬೇಸಿಕ್ ಇದರಲ್ಲೇ ಬರುತ್ತೆ. ಸೊ ಅದಕ್ಕೆ ಕಲ್ತ್ಕೊಳ್ಳಿ ಚೆನ್ನಾಗಿ. ನನ್ನ ವ್ಲಾಗ್ಸ್ನ ಹಳೇದನ್ನು ನೋಡ್ಕೊಂಬನ್ನಿ. ಸೊ ಆವಾಗಲೇ ನಿಮಗೆಲ್ಲ ಗೊತ್ತಾಗೋದು ನಾನು ಏನೇನು ವೀಡಿಯೋಸ್ ಮಾಡಿದ್ದೀನಿ ಅಂತ. ಸೊ ಆ ಥರ ಫ್ರೆಂಡ್ಸ್, ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ. ತುಂಬಾ ಇಂಪಾರ್ಟೆಂಟ್ ಇದೆ ಇದು. ಕಾನ್ಫಿಡೆನ್ಸ್ ಕಡಿಮೆ ಇದ್ದರೆ ಯಾವ ಇದರಲ್ಲೂ ನೀವು ಅಚೀವ್ ಮಾಡೋಕ್ಕಾಗಲ್ಲ. ನೀವು ಯಾವುದೇ ಒಂದು ಇಶ್ಯೂ ತೊಗೊಳ್ಳಿ, ನೀವು ಹೊರ್ಗಡೆ ಹೋಗ್ಬಿಟ್ಟು ಯಾವ್ದಾರ ಒಂದು ಫಂಕ್ಷನ್ಗೆ ಹೋಗ್ತೀರಾ ಅಂದ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ನಿಮಗೆ ಲೇಡೀಸ್ಗಳಿಗೆ ಅರ್ಥ ಆಗಂಗೆ ಹೇಳೋದು. ಜೆಂಟ್ಸ್ಗೆ ಬಿಡಿ, ಹೊರಗಡೆ ಹೋಗಿ ಕೆಲಸ ಮಾಡ್ತಾರೆ, ಅವ್ರಿಗೆ ಅಭ್ಯಾಸ ಇರುತ್ತೆ, ಅವ್ರದ್ದು ಒಂದು ಹ್ಯಾಬಿಟ್ ಆಗಿಬಿಟ್ಟಿರುತ್ತೆ, ಹೊರಗಡೆ ಪ್ರಪಂಚ ಚೆನ್ನಾಗಿ ಗೊತ್ತಿರುತ್ತೆ ಅವ್ರಿಗೆ. ಸೊ ನಮ್ಮದು ಲೇಡೀಸ್ಗಳಿಗೆ ಏನು ಅಂದರೆ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಇದ್ದಾಗ ನಾನು ಏನು ಮಾಡಬೇಕು ಅಂದರೆ, ನೀವು ಫಂಕ್ಷನ್ಸ್ಗೆ ಹೋಗ್ತೀರಾ ಅಂದ್ಕೊಳ್ಳಿ, ಯಾರ್ದಾರ ಫಂಕ್ಷನ್ಸಲ್ಲಿ ನಿಮ್ಮನ್ನ ಹೋಗ್ಬಿಟ್ಟು ಮಾತಾಡಿ ಅಂದರೆ ಮಾತಾಡೋಕ್ಕಾಗತ್ತಾ ನಿಮಗೆ? ಅಷ್ಟು ಜನದ ಮುಂದೆ ಹೋಗ್ಬಿಟ್ಟು ಹೋಗಿ ನಿಂತ್ಕೊಂಡು ಮಾತಾಡು ಅಂದರೆ ಮಾತಾಡ್ತೀರಾ?
ಸೊ ಅದಕ್ಕೆ ಸೆಲ್ಫ್ ಕಾನ್ಫಿಡೆನ್ಸ್ ಬೇಕು ತಾನೆ. ಸೊ ಅದನ್ನೇ ಈ ಥರ ಎಲ್ಲ ಮಾಡೋದ್ರಿಂದ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಮಕ್ಳಿಗೆ ಕೂರಿಸ್ಕೊಂಡು ಮಾಡಿಸಿ ಫ್ರೆಂಡ್ಸ್ ಇದೆಲ್ಲ. ಸೊ ಈಸಿಯಾಗಿರುವ ಮೆಥಡು, ಓಕೆನಾ? ಸೊ ಜಾಸ್ತಿ ನಾನು ತಲೆ ತಿಂದರೆ I am sorry, but ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಬೇಸಿಕ್ ಮೆಥಡ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಅದೇ ಹೇಳಿದ್ನಲ್ಲ, ಈ ಬೆರಳು, ಸೊ ಎಲ್ಲ ಒಂದೊಂದಾಗೆ ಹೇಳ್ತೀನಿ ನೋಡಿ ಈಗ. ಸೊ ಇದು ಏನು ಅಂದರೆ ಆ್ಯಂಗ್ಸೈಟಿ ಇದು, ಓಕೆನಾ? ಸೊ ಈ ಬೆರಳೇನು ಅಂದರೆ ಫಿಯರು, ಎದ್ರುಕೊಳ್ಳೋದು ತುಂಬ. ಸೊ ಇದು ಮಧ್ಯದ್ದೇನು ಅಂದರೆ ಇದು ತುಂಬ ಇದು ಏನಂತಾರೆ ಆ್ಯಂಗರು, ಕೋಪ ಬರೋದು. ಮಧ್ಯದ ಬೆರಳೇನು ಅಂದರೆ ತುಂಬ ಕೋಪ ಬರೋದು. ಯಾರ್ಯಾರ ಒಂಚೂರು ಏನಾರ ಅಂದ್ರೂ ಸಖತ್ ಕೋಪ ಬಂದು ಬೈದು ಬಿಡೋದು. ಸೊ ಅದು ಆ್ಯಂಗರ್ ಇಶ್ಯೂಸ್. ಸೊ ಅದನ್ನು ಮೇನಾಗಿ ಆ್ಯಂಗರ್ ಇಶ್ಯೂಸ್ನ ನೀವು ಸರಿ ಮಾಡ್ಕೊಳ್ಳಿ. ಯಾಕೆಂದರೆ ನಮ್ಮ BP ಅಂದರೆ ಬ್ಲಡ್ ಪ್ರೆಷರು ಏರಿಕೆ ಆಗೋದು, ಕೆಳಗಾಗೋದು, ಹಾರ್ಟ್ ಅಟ್ಯಾಕ್ಸ್ ಎಲ್ಲ ಆಗುತ್ತೆ ಅಂತಾರೆ ನೋಡಿ, ಅದರಿಂದನೇ ಆಗೋದು. ಯಾವಾಗಲೂ ಅಷ್ಟೇ ನಮ್ಮ ಒಂದು ಬ್ಲಡ್ ಪ್ರೆಷರ್ನ ನಾವು ಕರೆಕ್ಟಾಗಿ ಇಟ್ಕೊಂಡಿರಬೇಕು. ಸೊ ಇದ್ರ ಕಡೆ ಫೋಕಸ್ ಮಾಡಿ. ನಾನೆಲ್ಲ ಅದು ಚಿತ್ರದಲ್ಲಿ ಬರ್ದಿದ್ದೀನಲ್ಲ, ಒಂದು ಬುಕ್ಕಲ್ಲಿ ಬರ್ಕೊಂಡಿರಿ, ಇದೆಲ್ಲ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ನನ್ನ ವೀಡಿಯೋನ ಸೇವ್ ಮಾಡ್ಕೊಳ್ಳಿ, ಯಾವಾಗ ನೋಡಬೇಕು ಅಂದರೆ ನಂದು ಆನ್ ಮಾಡ್ಕೊಂಡು ನೋಡಿ ಅಷ್ಟೇ, ಓಕೆನಾ? ಸೊ ಅದು ಆ ಥರ. ಮತ್ತು ಇದು ಡಿಪ್ರೆಷನ್ನು, ಸ್ಯಾಡ್ನೆಸ್ ಹೇಳಿದ್ನಲ್ಲ, ಈ ಒಂದು ರಿಂಗ್ ಫಿಂಗರ್ ನೋಡಿ ನಾನು ಹಾಕೊಂಡಿದ್ದೀನಿ ಉಂಗುರ. ಸೊ ಈ ಒಂದು ಇದರಲ್ಲಿ ಸ್ಯಾಡ್ನೆಸ್ಸು ಮತ್ತು ಡಿಪ್ರೆಷನ್ ಅಡಗಿರುತ್ತೆ. ಲಾಸ್ಟ್ನೇದು ಸೆಲ್ಫ್ ಕಾನ್ಫಿಡೆನ್ಸು. ಸೊ ಇದೆಲ್ಲ ಫೋಕಸ್ ಮಾಡಿ, ಓಕೆನಾ? ಸೊ ಎಲ್ಲನೂ ಬೇಕಾದ್ರೆ ಒಂದೊಂದು ಸಲ ಹಿಂಗೆ ಟ್ರೈ ಮಾಡಿ. ಸೊ ನಿಮ್ಮ ಒಂದು ಮುಖ ಚೆನ್ನಾಗಿ ಗ್ಲೋ ಆಗುತ್ತೆ ಇದೆಲ್ಲ ಮಾಡೋದ್ರಿಂದ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಂಗೆ ಗೊತ್ತು ತುಂಬ ಜನ ಹಾಗೇ ನೋಡ್ತಾ ಇದ್ದೀರಾ, ನಾನು ಚೆಕ್ ಮಾಡ್ತಾ ಇರ್ತೀನಿ, ನಂದು YT ಸ್ಟುಡಿಯೋದಲ್ಲಿ ಗೊತ್ತಾಗುತ್ತೆ, ನ್ಯೂ ವ್ಯೂವರ್ಸ್ ಅಂತ ಇರುತ್ತಲ್ಲ, ಸೊ ಅದೇ ಜಾಸ್ತಿ ಬರೋದು ನನ್ನ ಇದರಲ್ಲಿ. ರೆಗ್ಯುಲರ್ ವ್ಯೂವರ್ಸ್ ನಾನು ತುಂಬ thanks ಹೇಳ್ತೀನಿ, because ತುಂಬ ಜನ ನಂದು ಕಮೆಂಟ್ಸ್ ಎಲ್ಲ ಮಾಡ್ತಾ ಇದ್ದೀರಾ, ನಂದು ವ್ಲಾಗ್ಸ್ನೆಲ್ಲ ನೋಡ್ತಾ ಇದ್ದೀರಾ. So thank you so much friends, ನನಗೆ ನಿಜವಾಗ್ಲೂ ಖುಷಿ ಆಗ್ತಿದೆ. ಮೊದಲೆಲ್ಲ ನನಗೆ ಜಾಸ್ತಿ ವ್ಯೂಸ್ ಬಂದಾಗೂ ನನಗೆ ಕಮೆಂಟ್ಸು ಮತ್ತು ಲೈಕ್ಸ್ ಅಷ್ಟೊಂದು ಅಂದರೆ ಯಾರು ಜಾಸ್ತಿ ಕಮೆಂಟ್ಸ್ ಮಾಡ್ತಾ ಇರಲಿಲ್ಲ. ಇವಾಗ ನಂದು ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡಿ ನನಗೆ ಸಪೋರ್ಟ್ ಮಾಡ್ತಿದ್ರು ನಾನು ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ನೀವು ಕಮೆಂಟ್ ಮಾಡಿ ಲೈಕ್ ಮಾಡಿದ್ರೆ ನಂಗೆ ಯೂಟ್ಯೂಬಿಂದ ಇನ್ನೂ ಜಾಸ್ತಿ ರೀಚ್ ಆಗಂಗೆ ಮಾಡುತ್ತೆ. ಅವಾಗ ನಾನು ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಮಾಡೋದಕ್ಕೆ ನಂಗೆ ಇದರಿಂದ ಹೆಲ್ಪ್ ಆಗುತ್ತೆ, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಸೊ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಒಳ್ಳೆ ಮಾಹಿತಿನೇ ನಾನು ಕೊಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.